ನಮಸ್ಕಾರ ವೀಕ್ಷಕರೇ, ಇವತ್ತು ಹಿಂದೂ ಧಾರ್ಮಿಕ ಸಂಸ್ಥೆಗಳ ಕುರಿತಾಗಿ ಇರುವಂಥ ಎರಡು ಮುಖ್ಯ ಅಂಶಗಳನ್ನು ಹೇಳಬಯಸ್ತೀನಿ. ಅದರಲ್ಲಿ ಒಂದನೇದು ಅಧಿಸೂಚಿತ ಸಂಸ್ಥೆಗಳಂತೇಳಿ ಅಂದರೆ ಏನು, ಎರಡನೇದಾಗಿ ಘೋಷಿತ ಸಂಸ್ಥೆಗಳಂತೇಳಿ ಅಂದರೆ ಏನು ಅನ್ನೋದನ್ನು ಹೇಳ ಬಯಸ್ತೀನಿ. ಮೊದಲನೇದಾಗಿ, ಯಾವುದೇ ಸಂದರ್ಭದಲ್ಲಿ ಸರ್ಕಾರ ಒಂದು ಧಾರ್ಮಿಕ ಸಂಸ್ಥೆ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತೇಳಿ ಅಂತಂದು ಕಂಡು ಬಂದರೆ ಅದರ ಕುರಿತಾಗಿ ಒಂದು ಘೋಷಣೆಯನ್ನು ಮಾಡುವಂಥ ಅಧಿಕಾರ ಈ ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ದತ್ತಿ ಕಾಯ್ದೆ 1997 ಅದರ ಅಡಿಯಲ್ಲಿ ಅಧ್ಯಾಯ 8ರ ಅಲ್ಲಿ ಕಲಂ 42ರ ಅಡಿಯಲ್ಲಿ ಇದು ಒಂದು ಅಧಿಕಾರ ಸರ್ಕಾರಕ್ಕದೆ. ಸೊ ಈ ಘೋಷಿತ ಸಂಸ್ಥೆಗಳಂತ ಯಾವಾಗ ಘೋಷಣೆ ಮಾಡ್ತದೆ ಅಂತಂದರೆ ಈ ಒಂದು ಆಯುಕ್ತನ ವರದಿಯ ಮೇಲೆ, ಅಂದರೆ ಯಾವುದೇ ಧಾರ್ಮಿಕ ಸಂಸ್ಥೆಯ ಕುರಿತಾಗಿ ಆಯುಕ್ತರು ಒಂದು ವರದಿಯನ್ನು ತಯಾರು ಮಾಡಿ ಅಥವಾ ಅನ್ಯಥಾ ಸುಸ್ಥಾಪಿತ ಯೋಜನೆಗೆ ಒಳಪಡುವ ಅಥವಾ ಒಳಪಡದಿರುವ ಯಾವುದೇ ಒಂದು ಹಿಂದೂ ಧಾರ್ಮಿಕ ಸಂಸ್ಥೆಯನ್ನು ಅವ್ಯವಸ್ಥಿತ ರೀತಿಯಲ್ಲಿ ನಡೆಸಲಾಗುತ್ತಿದೆ ಎಂದು ಮನಗಂಡರೆ ಅಂಥ ಸಂಸ್ಥೆಯು ಈ ಅಧ್ಯಾಯದ ನಿಯಂತ್ರಣಕ್ಕೆ ಒಳಪಡತಕ್ಕದ್ದೆಂದು ಘೋಷಿಸಬಹುದು. ಸೊ ಅಂದರೆ ಈ ಒಂದು ಧಾರ್ಮಿಕ ಸಂಸ್ಥೆ ಏನು ಹಿಂದೂ ಧಾರ್ಮಿಕ ಸಂಸ್ಥೆ ಒಂದು ದೇವಾಲಯ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಅಲ್ಲಿ ಅವ್ಯವಹಾರ ಆಗ್ತಾ ಇದೆ, ಆಡಳಿತಾಧಿಕಾರಿಗಳು ಆ ಒಂದು ಸಂಸ್ಥೆಯನ್ನು ಜವಾಬ್ದಾರಿಯಿಂದ ನಿಭಾಯಿಸ್ತಾ ಇಲ್ಲ ಅಥವಾ ಅಲ್ಲಿ ಹಣದ ದುರುಪಯೋಗ ಆಗಿದೆ ಅಂತ ಈ ರೀತಿ ಕಂಡು ಬಂದರೆ ಅಂಥ ಸಂದರ್ಭದಲ್ಲಿ ಏನು ಆಯುಕ್ತರಿರ್ತಾರೆ, ಈ ಕಮಿಷನರ್ ಅಂತ ಹೇಳ್ತೀವಿ, ಅವರು ಈ ಒಂದು ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಡ್ತಾರೆ. ಅಂಥ ಸಂದರ್ಭದಲ್ಲಿ ಆ ಒಂದು ಸಂಸ್ಥೆಯನ್ನು ಸರ್ಕಾರ ಘೋಷಿತ ಸಂಸ್ಥೆ ಅಂದರೆ ನಿಯಮಾವಳಿಗಳಿಗೆ ಒಳಪಡದ, ಅಂದರೆ ನಿಯಮಾವಳಿಗೆ ವಿರುದ್ಧವಾಗಿ ನಡ್ಕೊಳ್ತಾರಂಥ ಸಂಸ್ಥೆ ಅಂತೇಳಿ ತೀರ್ಮಾನ ಮಾಡ್ತಾರೆ. ಆದರೆ ಈ ರೀತಿ ಘೋಷಣೆ ಮಾಡ್ಬೇಕಾದ್ರೆ ಅದು ಮುಂದೆ ಏನು ಕಾರ್ಯವಿಧಾನ ಕೊಟ್ಟಿದ್ದಾರೆ ಅದನ್ನು ಅನುಸರಿಸಿ ಮಾಡಬೇಕಂತ ಅನ್ನೋದನ್ನು ಇಲ್ಲಿ ನಾವು ನೋಡಬೇಕು. ಸೊ ಅದಕ್ಕಾಗಿ ಇಲ್ಲಿ ಆ ರೀತಿ ಘೋಷಣೆ ಮಾಡಬೇಕಾದ್ರೆ ಯಾವುದೇ ಒಂದು ಧಾರ್ಮಿಕ ಸಂಸ್ಥೆಯನ್ನು ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಳ್ಳೋ ಉದ್ದೇಶ ಇದ್ದರೆ ಅದಕ್ಕೆ ಮೊದಲು ನಿಯಮಾವಳಿಗಳನ್ನು ಅನುಸರಿಸಿ ಆ ಒಂದು ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಅದಕ್ಕಾಗಿ ಕಲಂ 43ರಲ್ಲಿ ಏನು ಹೇಳ್ತಾರೆ ಅಂದರೆ ಕಾರಣ ಕೇಳಿ ನೋಟಿಸ್, ಶೋಕಾಸ್ ನೋಟಿಸನ್ನು ಕೊಡಬೇಕಾಗ್ತದೆ. ಸುಸ್ಥಾಪಿತ ಯೋಜನೆಗೆ ಒಳಪಡುವ ಅಥವಾ ಒಳಪಡದ ಒಂದು ಹಿಂದೂ ಧಾರ್ಮಿಕ ಸಂಸ್ಥೆಯನ್ನು ಅವ್ಯವಸ್ಥಿತವಾಗಿ ನಿರ್ವಹಿಸಲಾಗುತ್ತಿದೆ ಎಂದು ನಂಬಲು ಆಯುಕ್ತನಿಗೆ ಕಾರಣವಿದ್ದಲ್ಲಿ ಒಂದು ತಿಂಗಳ ಅವಕಾಶವನ್ನು ಕೊಡಬೇಕು. ನೀವು ಈ ರೀತಿ ತಪ್ಪು ನಡ್ಕೋತಾ ಇದ್ದೀರಾ, ಇದನ್ನು ಸರಿಯಾಗಿ ನಿಭಾಯಿಸ್ತಾ ಇಲ್ಲ, ಮತ್ತು ಇದನ್ನು ನಾವು ಘೋಷಿತ ಸಂಸ್ಥೆಯನ್ನು ಅಂತೇಳಿ ಘೋಷಣೆ ಮಾಡಬೇಕಂತೇಳಿ ಮಾಡಿದ್ದೀವಿ, ಅದಕ್ಕೆ ನಿಮ್ಮ ಆಕ್ಷೇಪಣೆ ಅಥವಾ ಕಾರಣಗಳನ್ನು ಕೊಡಿ ಅಂತೇಳಿ ಒಂದು ತಿಂಗಳ ಅವಕಾಶ ಕೊಟ್ಟ ಮೇಲೆ ಅವರು ಈ ರೀತಿ ವ್ಯವಸ್ಥಾಪಕ ಅಥವಾ ಹಿತಾಸಕ್ತಿಯನ್ನು ಹೊಂದಿರುವಂಥ ಯಾವುದೇ ವ್ಯಕ್ತಿಯು ತದನಂತರ ಈ ಅಧ್ಯಾಯದ ಅಡಿಯಲ್ಲಿ ಘೋಷಣೆ ವಿಷಯದ ಬಗ್ಗೆ ಯಾವುದೇ ಆಕ್ಷೇಪಣೆಗಳು ಇದ್ದಲ್ಲಿ ಸಲ್ಲಿಸಬಹುದು. ಮತ್ತು ಅಂಥ ಆಕ್ಷೇಪಣೆಗಳು ಬರದಲ್ಲಿರ್ತಕ್ಕದ್ದು ಮತ್ತು ಅದು ಒಟ್ಟಾರೆಯಾಗಿ ಅವರಿಗೆ 45 ದಿವಸ ಟೈಮ್ ಇರ್ತದೆ. ಅವರು ಅಷ್ಟರೊಳಗೆ ಅವರು ತಮ್ಮ ಆಕ್ಷೇಪಣೆಗಳನ್ನು ಸಲ್ಲಿಸಬೇಕು. ಮತ್ತು ಆ ರೀತಿ ಆಕ್ಷೇಪಣೆಗಳು ಬಾರದಿದ್ದರೆ ಮತ್ತು ಅಕಸ್ಮಾತ್ ಅವರು ಆಕ್ಷೇಪಣೆ ಕೊಟ್ಟರು ಅದು ಸೂಕ್ತವಿಲ್ಲ ಅಂತ ಕಂಡು ಬಂದರೆ ಅಥವಾ ಆಕ್ಷೇಪಣೆ ಯಾರು ಸಲ್ಲಿಸಲಿಲ್ಲ ಅಂದರೆ ಆವಾಗ ಆಯುಕ್ತನಿಂದ ವರದಿ ಸ್ವೀಕರಿಸಿದ ನಂತರ ಸರ್ಕಾರ ದೇವಸ್ಥಾನವನ್ನು, ಧಾರ್ಮಿಕ ಸಂಸ್ಥೆಯನ್ನು ಈ ಘೋಷಿತ ಸಂಸ್ಥೆ ಅಂತ ತೀರ್ಮಾನ ಮಾಡುವುದು. ಅದಕ್ಕೆ Declared Institution ಅಂತ ಹೇಳ್ತಾರೆ. ಸೊ ಈ ರೀತಿ ಒಮ್ಮೆ ಘೋಷಿತ ಸಂಸ್ಥೆ ಅಂತೇಳಿ ಒಮ್ಮೆ ಧಾರ್ಮಿಕ ಸಂಸ್ಥೆಯನ್ನು ಘೋಷಣೆ ಮಾಡಿದರೆ ಮೇಲಿಂದ ಮೇಲೆ ವಿಸ್ತರಿಸಿ ಅವರು ಆ ಥರ ಘೋಷಿತ ಸಂಸ್ಥೆಯಾಗಿ ಅದನ್ನು ಜಾರಿಯಲ್ಲಿಡ್ಬೋದು. ಆದರೆ ಒಟ್ಟಾರೆಗೆ 5 ವರ್ಷಗಳನ್ನು ಮೀರಿದ ಅವಧಿಯವರೆಗೆ ಮಾತ್ರ ಅವರು ಆ ಥರ ಘೋಷಿತ ಸಂಸ್ಥೆಯನ್ನಾಗಿ ಘೋಷಣೆ ಮಾಡಿಡ್ಬೋದು. ಮತ್ತು ಅಕಸ್ಮಾತ್ ಅಲ್ಲಿ ಹೊಸದಾಗಿ ವ್ಯವಸ್ಥಾಪನಾ ಸಮಿತಿಯನ್ನು ರಚಿಸುವಂಥ ವ್ಯವಸ್ಥೆ ಮಾಡಿದರೆ ಅಂದರೆ ಅಲ್ಲಿವರೆಗೆ ಆ ಘೋಷಿತ ಸಂಸ್ಥೆಯಾಗಿ ಅದು ಇರತಕ್ಕದ್ದು. ಆದರೆ ಇದರಲ್ಲಿ ಅಕಸ್ಮಾತ್ ಘೋಷಿತ ಸಂಸ್ಥೆಯ ಒಂದು ವ್ಯವಸ್ಥಾಪನಾ ಸಮಿತಿಯನ್ನು ಸರ್ಕಾರ ತ್ವರಿತವಾಗಿ ನೇಮಕ ಮಾಡಲಿಲ್ಲ ಅಂದರೆ ಮ್ಯಾಕ್ಸಿಮಮ್ ಅವರಿಗೆ ಎಷ್ಟು ವರ್ಷ ಅವಕಾಶ ಇದೆ ಅಂತಂದರೆ 5 ವರ್ಷ ಅವಕಾಶ ಮಾತ್ರ ಸರ್ಕಾರಕ್ಕಿರ್ತದೆ. ಅಲ್ಲಿವರೆಗೆ ಮಾತ್ರ ಸರ್ಕಾರ ಅದನ್ನು ತನ್ನ ಒಂದು ಸುಪರ್ದಿಯಲ್ಲಿ ಇಟ್ಟುಕೊಂಡು ಅಂದರೆ ಘೋಷಿತ ಸಂಸ್ಥೆಯಾಗಿ ನೋಡ್ಕೊಳ್ಬೋದು. ಈ ಥರ ಘೋಷಿತ ಸಂಸ್ಥೆ ಆದಾಗ ಏನು ಒಬ್ಬ ಎಕ್ಸಿಕ್ಯೂಟಿವ್ ಆಫೀಸರ್ನ ನೇಮಿಸಿರ್ತಾರೆ, ಅವರು ಈ ಹೊಸ ಒಂದು ವ್ಯವಸ್ಥಾಪನಾ ಸಮಿತಿಯನ್ನು ಏನು ಸರ್ಕಾರ ನೇಮಿಸ್ತದೆ ಅಂಥ ಸಮಿತಿಗೆ ಅವರು ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದಾರೆ, ತಮ್ಮ ಒಂದು ಅಧಿಕಾರವನ್ನು ಅವ್ರಿಗೆ ಬಿಟ್ಟು ಕೊಡಬೇಕಾಗ್ತದೆ. ಇನ್ನು ಈ ಕಾಯ್ದೆಯ ಅಡಿಯಲ್ಲಿ ಒಮ್ಮೆ ಈ ರೀತಿ ಘೋಷಣೆ ಆದರೆ ಅದರ ಪರಿಣಾಮ ಏನಾಗ್ತದೆ ಅಂತಂದರೆ, ಈಗಾಗಲೇ ಇರುವಂಥ ಏನು ಆಡಳಿತ ಮಂಡಳಿ ಇರ್ತದೆ, ಅವರು ಅವ್ಯವಹಾರ ಮಾಡಿರ್ತಾರೆ, ಅವ್ರನ್ನ ಈ ಒಂದು ಘೋಷಿತ ಸಂಸ್ಥೆಯಾಗಿ ತೀರ್ಮಾನ ಆದ ನಂತರ ಸಹಜವಾಗಿ ಅವರ ಅಧಿಕಾರ ಹೋಗಿ ಕಳ್ಕೊತಾರೆ ಮತ್ತು ಇದು ಸರ್ಕಾರದ ಒಂದು ಸುಪರ್ದಿಯಲ್ಲಿ ಆಡಳಿತದಲ್ಲಿ ಆ ದೇವಸ್ಥಾನ ಇರಬೇಕಾಗ್ತದೆ. ಮತ್ತು ಇದಕ್ಕಾಗಿ ಏನದೆ ಈಗಾಗಲೇ ಹೇಳಿದಂತೆ ಒಬ್ಬ ಕಾರ್ಯನಿರ್ವಹಣಾ ಅಧಿಕಾರಿಯ ನೇಮಕಾತಿಯನ್ನು ಮಾಡಬೇಕಾಗ್ತದೆ. ಅವರಿಗೆ ವೇತನವನ್ನು ಫಿಕ್ಸ್ ಮಾಡಿ ಅವರು ಒಂದು ಸರ್ಕಾರದ ನೌಕರನಾಗಿ ಅಲ್ಲಿ ಕೆಲಸ ಮಾಡಬೇಕಾಗ್ತದೆ. ಮತ್ತು ಈ ರೀತಿ ಕಾರ್ಯನಿರ್ವಹಣಾಧಿಕಾರಿಯ ಪದಾವಧಿ ಮತ್ತು ಕರ್ತವ್ಯಗಳು ಏನು ಅನ್ನೋದನ್ನು ಕಾಲ ಕಾಲಕ್ಕೆ ಸರ್ಕಾರ ನಿರ್ದೇಶಿಸಬಹುದು, ನಿಗದಿಪಡಿಸಬಹುದು. ಅಂಥ ಕರ್ತವ್ಯಗಳನ್ನು, ಅಧಿಕಾರಗಳನ್ನು ಅವರು ಚಲಾಯಿಸಬೇಕಾಗ್ತದೆ. ಮತ್ತು ಇವೆಲ್ಲ ಅಧಿಕಾರಗಳನ್ನು ಆಯುಕ್ತರೇನಿರ್ತಾರೆ ಅವರು ಈ ಒಬ್ಬ ಕಾರ್ಯನಿರ್ವಹಣಾಧಿಕಾರಿಗೆ ವಹಿಸಿಕೊಡ್ಬೇಕಾಗ್ತದೆ. ಮತ್ತು ಕಾರ್ಯನಿರ್ವಹಣಾಧಿಕಾರಿಯು ಸರ್ಕಾರಿ ನೌಕರ ಅಂದರೆ ಪಬ್ಲಿಕ್ ಸರ್ವೆಂಟ್ ಅಂತೇಳಿ ಅವ್ರನ್ನ ಕನ್ಸಿಡರ್ ಮಾಡ್ತಾರೆ. ಮತ್ತು ಈ ರೀತಿ ಕಾರ್ಯನಿರ್ವಹಣಾಧಿಕಾರಿಯು ಸಹಿತ ಸರಿಯಾಗಿ ಕೆಲಸ ಮಾಡಲಿಲ್ಲ, ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡ್ರೆ ಅವನ ಮೇಲೂ ಸಹಿತ ಕ್ರಮ ತೆಗೆದುಕೊಳ್ಳೋದಕ್ಕೆ ಈ ಕಾನೂನಿನಲ್ಲಿ ಅವಕಾಶ ಇದೆ. ಇನ್ನು ಈ ರೀತಿ ಘೋಷಿತ ಸಂಸ್ಥೆ ಆದ ಸಂದರ್ಭದಲ್ಲಿ 5 ವರ್ಷದಲ್ಲಿ ಅವರಿಗೆ ಮತ್ತೆ ವ್ಯವಸ್ಥಾಪನಾ ಸಮಿತಿಯನ್ನು ನೇಮಿಸೋಕ್ಕೆ ಆಗಲಿಲ್ಲ ಸರ್ಕಾರಕ್ಕೆ, ಈ ರೀತಿ ಸಂದರ್ಭ ಇದ್ದಾಗ ಅಥವಾ ಕೆಲವೊಂದು ಬಹಳ ಉತ್ತಮವಾದಂಥ ಆದಾಯ ಬರುತ್ತಾರೆ ಅಂತ ಧಾರ್ಮಿಕ ಸಂಸ್ಥೆ ಇರ್ತದೆ, ಆದರೆ ನಿರ್ವಹಣೆ ಸರಿಯಾಗಿರೋದಿಲ್ಲ ಅಥವಾ ಅವ್ಯವಹಾರ ಆಗಿರ್ತದೆ. ಅಂಥ ಸಂದರ್ಭದಲ್ಲಿ ಈ ಸರ್ಕಾರವು ಅಂಥ ಧಾರ್ಮಿಕ ಸಂಸ್ಥೆಯನ್ನು ತನ್ನ ಒಂದು ಸಂಪೂರ್ಣ ಸುಪರ್ದಿಗೆ ತೆಗೆದುಕೊಂಡು ತನ್ನ ಒಂದು ನೇತೃತ್ವದಲ್ಲಿ ಅದನ್ನು ನಡೆಸಿಕೊಂಡು ಹೋಗುವಂಥದಕ್ಕೆ ಈ ಕಾಯ್ದೆಯೊಳಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಈ ರೀತಿ ಅಲ್ಲಿ ವ್ಯವಸ್ಥಾಪನಾ ಸಮಿತಿಯನ್ನು ಮಾಡೋಕ್ಕೆ ಅವಕಾಶ ಇಲ್ಲ ಅಥವಾ ಅದು ಸರಿಯಾಗುವುದಿಲ್ಲ ಅಂತ ಕಂಡು ಬಂದರೆ ಮತ್ತು ಆ ಒಂದು ಏನು ಧಾರ್ಮಿಕ ಸಂಸ್ಥೆಯ ಆರ್ಥಿಕ ಸ್ಥಿತಿ ಗತಿಯ ಆಧಾರದ ಮೇಲೆ ಅದನ್ನು ಸರ್ಕಾರವೇ ನಡೆಸೋದು ಸೂಕ್ತ ಅಂತ ಕಂಡು ಬಂದರೆ ಅಂಥ ಸಂದರ್ಭದಲ್ಲಿ ಅದನ್ನು ಅಧಿಸೂಚಿತ ಸಂಸ್ಥೆ ಅಂತೇಳಿ, ಅಂದರೆ Notified Institution ಅಂತೇಳಿ ಅಧ್ಯಾಯ 6ರ ಪ್ರಕಾರ ಒಂದು ಕಲಂ 23ರಲ್ಲಿ ಅದನ್ನು ಘೋಷಣೆ ಮಾಡುವಂಥದಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆ. ಮತ್ತು ಈಗಾಗಲೇ ಇರುವಂಥ ಈ ಕಾಯ್ದೆ ಬಂದಲ್ಲೇ, ಅಂದರೆ 1997ರಲ್ಲಿ ಬಂದಂಥ ಕಾಯ್ದೆ. ಸೊ ಈ ಕಾಯ್ದೆ ಒಳಗೆ ಸಹಿತ ಕಾಯ್ದೆ ಮೂಲಕನೇ ಅಧಿಸೂಚಿತ ಸಂಸ್ಥೆಯನ್ನಾಗಿ ಸಹಿತ ಘೋಷಣೆ ಮಾಡಿದ್ದಾರೆ. ರಾಜ್ಯ ಸರ್ಕಾರವು ಈ ಅಧಿನಿಯಮವು ಪ್ರಾರಂಭವಾದ ತರುವಾಯ ಸಾಧ್ಯವಾದಷ್ಟು ಬೇಗನೆ ಈ ಅಧಿಸೂಚನೆ ಮೂಲಕ ಪ್ರತಿಯೊಂದು Revenue ಜಿಲ್ಲೆಗೆ ಸಂಬಂಧಿಸಿದಂತೆ ಈ ಅಧಿನಿಯಮವು ಪ್ರಾರಂಭವಾದ ದಿನಾಂಕದಿಂದ ಮೈಸೂರು ಧಾರ್ಮಿಕ ಹಾಗೂ ಧರ್ಮಾದಾಯ ಸಂಸ್ಥೆಗಳ ಅಧಿನಿಯಮ 1927ರ ಉಪಬಂಧಗಳ ಅಡಿಯಲ್ಲಿ ರಾಜ್ಯ ಸರ್ಕಾರದ ಏಕಸ್ವಾಮ್ಯದಲ್ಲಿರುವ ಅಥವಾ ಯಾವುಗಳ ಪ್ರಯೋಜನಕ್ಕಾಗಿ ಸರ್ಕಾರದಿಂದ ಯಾವುದೇ ರೀತಿಯ ಶಾಶ್ವತವಾಗಿ ಮಾಸಿಕ ಅಥವಾ ವಾರ್ಷಿಕ ಅನುದಾನವನ್ನು ಪಡೆಯುತ್ತಿರುವಂಥ ಧಾರ್ಮಿಕ ಸಂಸ್ಥೆ ಇರಲಿ ಅಥವಾ ಮೈಸೂರು ಧಾರ್ಮಿಕ ಅಥವಾ ಧರ್ಮಾದಾಯ ಇನಾಮು ರದ್ದಾತಿ ಅಧಿನಿಯಮ ಪ್ರಕಾರ ತಸ್ದಿಕ್ ಭತ್ಯೆಯನ್ನು ಪಡೆಯುತ್ತಿರುವಂಥ ಧಾರ್ಮಿಕ ಸಂಸ್ಥೆ ಇರ್ಬೋದು. ಈ ರೀತಿ ಸಂಸ್ಥೆಗಳನ್ನು Notified Institution, ಅಧಿಸೂಚಿತ ಸಂಸ್ಥೆಗಳಂತೇಳಿ ತೀರ್ಮಾನ ಮಾಡಬೇಕಾಗ್ತದೆ. ಅದರ ಜೊತೆಗೆ ಹೈದರಾಬಾದ್ ದತ್ತಿ ವಿನಿಮಯಗಳು ಅಡಿಯಲ್ಲಿ ದತ್ತಿ ಪುಸ್ತಕದಲ್ಲಿ ನೋಂದಾಯಿತವಾದ ಎಲ್ಲ ಸಂಸ್ಥೆಗಳನ್ನು ಸಹಿತ ಈ ಅಧಿಸೂಚಿತ ಸಂಸ್ಥೆ ಅಂತ ಪರಿಗಣಿಸಬೇಕಾಗ್ತದೆ. ಮತ್ತು ಆಗಿನ ಮದ್ರಾಸ್ ಹಿಂದೂ ಧಾರ್ಮಿಕ ಧರ್ಮಾದಾಯ ದತ್ತಿಗಳ ಅಧಿನಿಯಮ ಇದಕ್ಕೆ ಅನ್ವಯ ಆಗುವಂಥ ಎಲ್ಲ ಸಂಸ್ಥೆಗಳನ್ನು ಅಧಿಸೂಚಿತ ಸಂಸ್ಥೆ ಅಂತ ಪರಿಗಣಿಸಬೇಕು. ಮತ್ತು ಕೊಡಗು ದೇವಸ್ಥಾನ ನಿಧಿಗಳ ವ್ಯವಸ್ಥಾಪನಾ ಅಧಿನಿಯಮ ಕಾಯ್ದೆ ಅನ್ವಯ ಆಗುವಂಥ ಕೊಡಗು ಜಿಲ್ಲೆಯಲ್ಲಿನ ಎಲ್ಲ ಸಂಸ್ಥೆಗಳು, ಧಾರ್ಮಿಕ ಸಂಸ್ಥೆಗಳು ಅಧಿಸೂಚಿತ ಸಂಸ್ಥೆಗಳಾಗಿರ್ತವೆ. ಅದೇ ರೀತಿ ಬಾಂಬೆ ಸಾರ್ವಜನಿಕ ನ್ಯಾಸ ಅಧಿನಿಯಮ, ಅಂದರೆ ಬಾಂಬೆ ಪಬ್ಲಿಕ್ ಟ್ರಸ್ಟ್ ಆ್ಯಕ್ಟ್ ಅಂತೀವಿ, BPT act ಅಂತೀವಿ, ಅದರ ಅಡಿಯಲ್ಲಿ ನೋಂದಣಿಯಾದಂಥ ಎಲ್ಲ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಸಹಿತ ಅಧಿಸೂಚಿತ ಸಂಸ್ಥೆಗಳಂತೆ ಪರಿಗಣಿಸಬೇಕು. ಮತ್ತು ಸಾರ್ವಜನಿಕ ರಾಜಸ್ವದಿಂದ ಯಾವುದೇ ಮಾಸಿಕ ಅಥವಾ ವಾರ್ಷಿಕ ಅನುದಾನವನ್ನು ಅಥವಾ ಕರ್ನಾಟಕ ಕೆಲವು ಇನಾಮಗಳ ರದ್ದತಿ ಅಧಿನಿಯಮ 1977ರ ಅಡಿಯಲ್ಲಿ ಯಾವುದೇ ಮೊಬಲಗನ್ನು ಪಡೆಯುತ್ತಿರುವ ಎಲ್ಲ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಸಹಿತ ಅಧಿಸೂಚಿತ ಧಾರ್ಮಿಕ ಸಂಸ್ಥೆಗಳಾಗ್ತವೆ. ಮತ್ತು ಕೊನೆಗೆ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಆಡಳಿತ ಅಧಿನಿಯಮ 1974 ಇದು ಅನ್ವಯವಾಗುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಸವದತ್ತಿ ಇವುಗಳ ಕುರಿತಾಗಿ ಒಂದು ಪಟ್ಟಿಯನ್ನು ರಚಿಸಬೇಕಂತ ಕಾನೂನು ಮಾಡಿದ್ದಾರೆ. ಈಗಾಗಲೇ ಈ ರೀತಿ ಪಟ್ಟಿಯನ್ನು ಮಾಡಿದ್ದಾರೆ. ಮತ್ತು ಪ್ರತಿಯೊಂದು ಜಿಲ್ಲೆಗೆ ಯಾವ್ಯಾವ ಧಾರ್ಮಿಕ ಸಂಸ್ಥೆಗಳು ಅಧಿಸೂಚಿತ ಸಂಸ್ಥೆಗಳಂತೇಳಿ ಈಗಾಗಲೇ ಗುರುತಿಸಿದ್ದಾರೆ. ಈ ರೀತಿ ಸಂಸ್ಥೆಗಳ ಪಟ್ಟಿ ಸಹಿತ ಈ ಒಂದು ಮುಜರಾಯಿ ಇಲಾಖೆಯಲ್ಲಿ ಗಮನಿಸ್ಬೋದು. ಮತ್ತು ಯಾವುದೇ ಒಂದು ಧಾರ್ಮಿಕ ಸಂಸ್ಥೆ ಈಗಾಗಲೇ ಹೇಳಿದಂತೆ ಘೋಷಿತ ಸಂಸ್ಥೆಯಾಗಿ ಪರಿಗಣಿಸಿದ್ದು ಅದನ್ನು ಸಹಿತ ಸರ್ಕಾರ ಈ ಒಂದು ಕಾಯ್ದೆಯ ಅಧಿಕಾರ ಬಳಸಿ ಆ ಒಂದು ಅಧಿಸೂಚಿತ ಸಂಸ್ಥೆ ಅಂತೇಳಿ ತೀರ್ಮಾನ ಮಾಡುವಂಥದಕ್ಕೆ ಈ ಕಾಯ್ದೆಯೊಳಗೆ ಅವಕಾಶ ಇದೆ. ಮತ್ತು ಈ ರೀತಿ ಒಮ್ಮೆ ಅಧಿಸೂಚಿತ ಸಂಸ್ಥೆ ಅಂತೆ ಘೋಷಣೆ ಆದ ನಂತರ ಅದಕ್ಕೆ ನಿಯಂತ್ರಣ ಪ್ರಾಧಿಕಾರಗಳಂಥೇಳಿ ಈ ಕಾಯ್ದೆ 24ರ ಕಲಂನಲ್ಲಿ ಕೊಟ್ಟಿದ್ದಾರೆ. ಸೊ ಅಧಿಸೂಚಿತ ಸಂಸ್ಥೆಗಳಿಗೆ ಸಂಬಂಧಪಟ್ಟ ಎಲ್ಲ ವಿಷಯಗಳಿಗೆ ರಾಜ್ಯ ಧಾರ್ಮಿಕ ಪರಿಷತ್ತಿನ ಅಧಿಕಾರಗಳು ಮತ್ತು ಅಧಿಕಾರ ವ್ಯಾಪ್ತಿಗೆ ಒಳಪಟ್ಟು ಆಯುಕ್ತರು ಮುಖ್ಯ ನಿಯಂತ್ರಣ ಪ್ರಾಧಿಕಾರವಾಗಿರತಕ್ಕದ್ದು ಅಂತ ಹೇಳ್ತಾರೆ. ಸೊ ಈ ರೀತಿ ಅಧಿಸೂಚಿತ ಸಂಸ್ಥೆಗಳಿಗೆ ಆಯುಕ್ತರು ನಿಯಂತ್ರಣಾಧಿಕಾರಿ ಆಗಿರ್ತಾರೆ. ಆದರೆ ಅವರು ಯಾರ ಅಧಿಕಾರ ವ್ಯಾಪ್ತಿಗೆ ಒಳಪಟ್ಟಿರ್ತಾರೆ ಅಂತಂದರೆ ಅವರು ರಾಜ್ಯ ಧಾರ್ಮಿಕ ಪರಿಷತ್ತಿನ ಅಧಿಕಾರಿಗಳಿದ್ದಾರೆ. ಅವರ ಅಧಿಕಾರಿಗಳು ಮತ್ತು ಅಧಿಕಾರಗಳ ಒಳಪಟ್ಟು ಅವರು ಈ ಒಂದು ಕೆಲಸವನ್ನು ಮಾಡಬೇಕಾಗ್ತದೆ. ಮತ್ತು ಅಧಿಸೂಚಿತ ಸಂಸ್ಥೆಗಳ ಎಲ್ಲ ಅಥವಾ ಯಾವುದೇ ವರ್ಗದ ಸಂಬಂಧದಲ್ಲಿ ರಾಜ್ಯ ಸರ್ಕಾರವು ನಿಯಮಗಳ ಮೂಲಕ ವಿಧಿಸಬಹುದಾದ ಅಥವಾ ಸಂದರ್ಭಾನುಸಾರ ಅವನಿಗೆ ಪ್ರದಾನ ಮಾಡಬಹುದಾದ ಅಂಥ ಕರ್ತವ್ಯಗಳನ್ನು ಸಹಿತ ಈ ಆಯುಕ್ತರು ನಿರ್ವಹಿಸಬೇಕಾಗ್ತದೆ. ಮತ್ತು ಮೇಲ್ವಿಚಾರಣೆ ಮತ್ತು ನಿಯಂತ್ರಣದ ಅಂಥ ಅಧಿಕಾರಗಳನ್ನು ಸಹಿತ ಈ ಆಯುಕ್ತರು ನಿರ್ವಹಿಸಬೇಕಾಗ್ತದೆ. ಮತ್ತು ಉಪ ಆಯುಕ್ತನು ನಿಯಮಿಸಬಹುದಾದಂಥ ನಿಬಂಧನೆಗಳು ಮತ್ತು ಷರತ್ತುಗಳಿಗೆ ಒಳಪಟ್ಟು ಜಿಲ್ಲೆಯ ಅಧಿಸೂಚಿತ ಸಂಸ್ಥೆಗಳ ನಿಕಟೋತ್ತರ ನಿಯಂತ್ರಣ ಪ್ರಾಧಿಕಾರವಾಗಿರತಕ್ಕದ್ದು. ಅಂದರೆ ಅವರಿಗೂ ಒಂದು ರೀತಿಯ ಅಧಿಕಾರವನ್ನು ಕೊಟ್ಟಿದ್ದಾರೆ. ಮತ್ತು ಸಹಾಯಕ ಆಯುಕ್ತರು ಸಹಿತ ಉಪ ಆಯುಕ್ತನ ಅಧಿಕಾರಕ್ಕೆ ಒಳಪಟ್ಟು ನಿಯಮಿಸಬಹುದಾದಂಥ ಕರ್ತವ್ಯಗಳನ್ನು ನಿರ್ವಹಿಸ್ತಕ್ಕದ್ದು ಮತ್ತು ಅಧಿಕಾರಗಳನ್ನು ಚಲಾಯಿಸ್ತಕ್ಕದ್ದು. ಸೊ ಈ ರೀತಿ ಅವರಿಗೆ ರಾಜ್ಯ ಧಾರ್ಮಿಕ ಪರಿಷತ್ತು ಅಧಿಕಾರ ವಹಿಸಿಕೊಡ್ತದೆ, ಅದನ್ನು ಅವರು ನಿರ್ವಹಿಸಬೇಕಾಗ್ತದೆ. ಮತ್ತು ಇದರ ಜೊತೆಗೆ ಕಾರ್ಯನಿರ್ವಹಣಾಧಿಕಾರಿ ಅಂದರೆ ಏನು ಎಕ್ಸಿಕ್ಯೂಟಿವ್ ಆಫೀಸರ್ ಅಂತ ಈಗಾಗಲೇ ಹೇಳಿದೆ, ಅವರೂ ಸಹಿತ ಇಲ್ಲಿ ಈ ಆಯುಕ್ತರ ಮತ್ತು ರಾಜ್ಯ ಏನು ಪರಿಷತ್ ಧಾರ್ಮಿಕ ಪರಿಷತ್ತಿದೆ ಅವರ ಅಡಿಯಲ್ಲಿ ಇವರು ಸಹಿತ ಕೆಲಸ ಮಾಡತಕ್ಕದ್ದು. ಅಂದರೆ ನಿರ್ದಿಷ್ಟವಾಗಿ ಆ ಒಂದು ಧಾರ್ಮಿಕ ಸಂಸ್ಥೆ ಇದೆ, ಅದನ್ನು ನೇರವಾಗಿ ನೋಡ್ಕೊಳ್ಳೋಕ್ಕೆ ಈ ಒಂದು ಅಧಿಕಾರಿಯನ್ನು ನೇಮಿಸ್ಬೋದು. ಒಂದು ಸಂಸ್ಥೆಯ ಇನ್ಕಮ್ ಏನಿದೆ ಅದರ ಮೇಲಿಂದ ಅವ್ರು ಯಾವ ರೀತಿಯ ಅಧಿಕಾರಿಯನ್ನು ಅಲ್ಲಿ ನೇಮಿಸಬೇಕು ಅನ್ನೋದನ್ನು ತೀರ್ಮಾನ ಮಾಡ್ತಾರೆ. ತಹಸೀಲ್ದಾರ್ನ ಮಾಡ್ಬೇಕಾ, ಅಸಿಸ್ಟೆಂಟ್ ಕಮಿಷನರ್ ಮಾಡ್ಬೇಕಾ, DCಯನ್ನು ಮಾಡ್ಬೇಕಾ ಅನ್ನೋದನ್ನು ಸರ್ಕಾರ ಆ ಒಂದು ಸಂಸ್ಥೆಯ ಒಂದು ಕಾರ್ಯವ್ಯಾಪ್ತಿ ಮತ್ತು ಆದಾಯ ಅವನ್ನು ಗಮನಿಸಿ ತೀರ್ಮಾನವನ್ನು ಮಾಡ್ತದೆ. ಈ ಕಾರ್ಯನಿರ್ವಹಣಾಧಿಕಾರಿಯನ್ನು ಸಹಿತ ಸಾರ್ವಜನಿಕ ನೌಕರರೆಂದು ಪರಿಗಣಿಸತಕ್ಕದ್ದು. ಇನ್ನು ಈ ರೀತಿ ಒಂದು ಧಾರ್ಮಿಕ ಸಂಸ್ಥೆ ಅಧಿಸೂಚಿತ ಸಂಸ್ಥೆ ಅಂತ ಆದಮೇಲೆ ಕೇವಲ ಈ ಸರ್ಕಾರದ ಆಯುಕ್ತರು ಮತ್ತು ಅಥವಾ ಧಾರ್ಮಿಕ ಪರಿಷತ್ತು ಅಥವಾ ಈ ಏನು ಕಾರ್ಯನಿರ್ವಹಣಾಧಿಕಾರಿ ಇವರ ಮೂಲಕನೇ ಅಲ್ಲಿ ಎಲ್ಲ ಆಡಳಿತವನ್ನು ದೇವಸ್ಥಾನದ ಹೊಣೆಗಾರಿಕೆಯನ್ನು ನೋಡ್ಕೊಳ್ಳೋಕ್ಕಾಗೋಲ್ಲ. ಅದಕ್ಕಾಗಿ ಈ ರೀತಿ ಸರ್ಕಾರ ತಾನೇ ಸಹಿತ ಒಂದು ಏನು ವ್ಯವಸ್ಥಾಪನಾ ಸಮಿತಿಯನ್ನು ಆ ದೇವಸ್ಥಾನಕ್ಕೆ ಅಥವಾ ಧಾರ್ಮಿಕ ಸಂಸ್ಥೆಗೆ ನೇಮಕ ಮಾಡ್ಬೋದು ಅನ್ನೋದು ಇಲ್ಲಿ ಕಾಯ್ದೆ ಕೊಟ್ಟಿದ್ದಾರೆ. ಇನ್ನಷ್ಟು ಅಂಶಗಳನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.